ನೋಡ್ರಿ ಸರ್, 2 ಒಂದ್ಲೆ 2 ರೀ, 2 ನಾಲ್ಕ್ಲೆ 8 ರೀ, 2 ಮೂರ್ಲೆ 6 ರೀ, 2 ಆರ್ಲೆ 12 ರೀ. ಮತ್ತೆ ಎರಡರ ಬಗ್ಗೆ ಬರ್ತದೆ ನೋಡ್ಬೇಕ್ರಿ. ಹೋಗ್ತಾವ್ರಿ ಸರ್ ಎರಡರ ಬಗ್ಗೆ ಆಗ್ರಿ. ಈಗ ಒಂದ್ ಬರಲ್ಲ, ಒಂದಕ್ ಒಂದ್ರಿ, ನಾಲ್ಕ್ ಬರ್ತದ. ನಮಸ್ಕಾರ ಸ್ನೇಹಿತರೆ, ಜ್ಞಾನ ಜಗತ್ತು ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನ್ರಿ ಸರ್? ಇವತ್ತಿನ ಸಬ್ಜೆಕ್ಟ್ ಏನಂದ್ರಿ ಅಂದ್ರ ಇವತ್ ಲಸ ಲೆಕ್ಕ ಬಗ್ಗೆ ನೋಡೋಣ್ರಿ ಸರ್. ಲ.ಸಾ.ಅ ಯಾವ ಲೆಕ್ಕ ರೀ ಸರ? ಲ.ಸಾ.ಅ. ಲ.ಸಾ.ಅ ಅಂದ್ರೆ ಏನ್ರಿ ಸರ್ ಅಂದ್ರ, ಲ ಅಂದ್ರೆ ಲಘುತ್ತಮ, ಲ ಅಂದ್ರೆ ಲಘುತ್ತಮ, ಸಾ ಅಂದ್ರೆ ಸಾಮಾನ್ಯ, ಸಾ ಅಂದ್ರೆ ಸಾಮಾನ್ಯ, ಅ ಅಂದ್ರೆ ಅಪವರ್ತನ. ಅ ಅಂದ್ರೆ ಏನು? ಅಪವರ್ತನ. ಅ ಅಂದ್ರೆ ಏನು? ಅಪವರ್ತನ. ಲಘುತ್ತಮ, ಸಾಮಾನ್ಯ, ಅಪವರ್ತನ. ಲಸ ಅಂದ್ರೆ ಏನು? ಲಘುತ್ತಮ, ಸಾಮಾನ್ಯ, ಅಪವರ್ತನ. ಸರ್ ಯಾವ ರೀತಿ ಇರ್ತದ್ರಿ ಸರ್ ಲಸ ಅನ್ನೋದನ್ನ ನಾವು ನೋಡೋಣ್ರಿ ಈಗ. ನೋಡೋಣ್ರಿ ಈಗ ಲಸ ಯಾವ ತರ ಇರ್ತದ ಅನ್ನೋದನ್ನ ನೋಡ್ರಿ ಸರ್. ಈಗ ಏನ್ ಕ್ವಶನ್ ಆದ್ರಿ? 2, 8, 6, 12 ಇವುಗಳ ಲ.ಸಾ.ಅ ಕಂಡು ಹಿಡಿಯಿರಿ. ಲ.ಸಾ.ಅ ಕಂಡು ಹಿಡಿಯಿರಿ. ಸರ್ ಯಾವ ತರ ಕ್ವಶನ್ ಕಂಡು ಹಿಡಿಬೇಕ್ರಿ ಸರ್ ಅಂದ್ರೆ ನಾವು ಬರ್ಕೊಂಡ್ ಬಿಡ್ಬೇಕ್ರಿ ಸಿಂಪಲ್ ಆಗಿ. 2, 8, 6, 12 ಇವುಗಳನ್ನ ಸರ್ ಯಾವಾಗ್ಲೂ ಎರಡರ್ಲಿಂತ ನಾವೇನ್ ಮಾಡ್ಬೇಕ್ರಿ ಸರ್? ಭಾಗಿಸ್ಬೇಕ್ರಿ. ಓಕೆ ನೋಡ್ರಿ ಸರ್, 2 ಒಂದ್ಲೆ 2 ರೀ, 2 ನಾಲ್ಕ್ಲೆ 8 ರೀ, 2 ಮೂರ್ಲೆ 6 ರೀ, 2 ಆರ್ಲೆ 12 ರೀ. ಮತ್ತೆ ಎರಡರ ಬಗ್ಗೆ ಬರ್ತದೆ ನೋಡ್ಬೇಕ್ರಿ. ಹೋಗ್ತಾವ್ರಿ ಸರ್ ಎರಡರ ಬಗ್ಗೆ ಆಗ್ರಿ. ಈಗ ಒಂದ್ ಬರಲ್ಲ, ಒಂದಕ್ ಒಂದ್ರಿ, ನಾಲ್ಕ್ ಬರ್ತದ, 2 ಎರಡ್ಲೆ 4 ರೀ, 3 ಬರಲ್ಲ, ಮೂರಕ್ಕ 3 ರೀ, 6 ಬರಲ್ವಾ? 6 ಬರ್ತದ್ರಿ ಗ್ಯಾರಂಟಿ. 2 ಮೂರ್ಲೆ 6 ರೀ ಸರ್. ಮತ್ತೆ ಎರಡರ ಬಗ್ಗೆ ಬರ್ತದೆ ನೋಡ್ಕೋಬೇಕ್ರಿ, ಬರ್ತದ್ರಿ ಸರ್. ಸರ್ ಎರಡರ ಬಗ್ಗೆ ಒಂದ್ ಬರಲ್ಲ, ಒಂದಕ್ ಒಂದ್ರಿ, 2 ಒಂದ್ಲೆ ಒಂದ್ರಿ, ಮೂರರ ಬಗ್ಗೆ ಎರಡರ ಬಗ್ಗೆ 3 ಬರಂಗಿಲ್ಲ, ಮೂರಕ್ 3 ರೀ, ಮೂರಕ್ಕ 3 ರೀ. ಈಗ ಸರ ಎರಡರ ಬಗ್ಗೆ, ಈಗ ಎರಡರ ಬಗ್ಗೆ ಬರಂಗಿಲ್ಲ. ಈಗ ನೆಕ್ಸ್ಟ್ ಯಾವ್ದು ಬಗ್ಗೆ ಬರ್ತದ? 3 ರೀ. ಒಂದರಾಗ ಈಗ ಎರಡ್ ಆದ್ಮೇಲೆ 3 ತಗೋಬೇಕ್ರಿ. ಇದ್ರದಾಗ ಡೈರೆಕ್ಟ್ ಹೋಗ್ಬಾರ್ದ್ರಿ. ಏನ್ ಮಾಡ್ಕೋಬೇಕ್ರಿ? ಎರಡಾದ್ಮೇಲೆ 3 ರೀ, ಸ್ಟೆಪ್ ಬೈ ಸ್ಟೆಪ್ ಎರಡರ ಬಗ್ಗೆ ತಗೋಬೇಕ್ರಿ ಇದರಲ್ಲಿ. ಸರ್ ಈಗ ಮೂರರ ಬಗ್ಗೆ ಬರ್ತದ್ರಿ, ಮೂರರ ಬಗ್ಗೆ 1 1 ಇಟ್ಕೊಂಡ್ ಬಿಡ್ಬೇಕ್ರಿ. 3 ಒಂದೇ ಒಂದ್ರಿ, 3 ಒಂದೇ ಒಂದ್ರಿ. ಓಕೆ, ಇದನ್ನ ಇಲ್ಲಿ ಬಂದಿರುವಂತ 2 2 2 2 ಇವುಗಳನ್ನ ಏನ್ ಮಾಡ್ಬೇಕ್ರಿ ಸರ? ನಾವು ಗುಣಿಸ್ಬೇಕ್ರಿ. ಹೆಂಗ್ರಿ? 2 ಎರಡ್ಲೆ 4 ರೀ, 4 ಎರಡ್ಲೆ 8 ರೀ, 8 ಮೂರ್ಲೆ 24 ರೀ. ಹೆಂಗ್ರಿ ಸರ್ ಅಂದ್ರೆ 2 ಇಂಟು 2 ಇಂಟು 2 ಇಂಟು 3 ಈಕ್ವಲ್ ಟು ಎಷ್ಟಪ್ಪ? 24. 8 ಮೂರ್ಲೆ 24. ಇದು ನಮ್ಮ ಲ.ಸಾ.ಅ ಆಗಿರ್ತದ್ರಿ. ಏನಾಗಿರ್ತದ್ರಿ? ಲ.ಸಾ.ಅ. 2 8 6 12 ರ ಲಸ ಯಾವ್ದ್ರಿ ಸರ? 24. ಈ ರೀತಿ ಸರ ನೀವು ಇವುಗಳ ನಡುವೆ ನೀವು ಏನಾದ್ರೂ ಗುಣಾಕಾರ ಮಾಡಿದಾಗ ಏನ್ ಮಾಡ್ರಿ? ನೀವು ಗುಣಾಕಾರ ಮಾಡಿದಾಗ ನಿಮಗ ಲಸ ಸಿಗ್ತದ್ರಿ. ಹೌದಲ್ವಾ? ಎಷ್ಟ್ ಸುಲಭ ಅಲ್ವಾ? ಇದೇ ರೀತಿ ನಿಮಗೊಂದು ಕಾಮೆಂಟ್ ನಾಗ ಒಂದು ಇದು ಕೊಡ್ತೀನಿ, ಆ ಒಂದು ಲೆಕ್ಕವನ್ನ ನೀವು ಮಾಡ್ರಿ.
ಸರ 2, 16, 12 ಇದರ ಲ.ಸಾ.ಅ ಕಂಡು ಹಿಡಿಯಿರಿ. ನೀವು ಇದನ್ನ ಈ ಒಂದು 2, 16 ಮತ್ತು 12ರ ಲಸಾವನ್ನು ನೀವು ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡ್ರಿ. ಮತ್ತು ಈ ವಿಡಿಯೋ ತಪ್ಪದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಮತ್ತು ನಿಮ್ಮ ಯಾರಿಗ್ಯಾರಿಗೆ ಲಸ ಲೆಕ್ಕ ಬರಲ್ಲಲ್ವಾ, ಯಾರಿಗ್ಯಾರಿಗೆ ಲಸ ಲೆಕ್ಕ ಟಫ್ ಅನಿಸ್ತದ ಅವರಿಗೆ ವಿಡಿಯೋ ಶೇರ್ ಮಾಡ್ರಿ. ಮತ್ತು ನಮ್ಮ ಚಾನೆಲ್ ಅನ್ನ ಇದೇ ತರದ ವಿಡಿಯೋಗಳಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಧನ್ಯವಾದಗಳು.